ಪ್ರಧಾನಿ ನರೇಂದ್ರ ಮೋದಿ 22ನೇ ತಾರೀಖು ಭವ್ಯ ರಾಮ ಮಂದಿರದ ಲೋಕಾರ್ಪಣೆಗೆ ಪೂರ್ವಭಾವಿಯಾಗಿ 11 ದಿನಗಳ ಅನುಷ್ಠಾನ ಮಾಡ್ತಿದ್ದೀನಿ ಅನ್ನೋದನ್ನು ಹೇಳಿದ್ರು. ಅನೇಕ ಧಾರ್ಮಿಕ ವಿದ್ವಾಂಸರು, ಆಧ್ಯಾತ್ಮಿಕ ಸಾಧಕರ ಮಾರ್ಗದರ್ಶನದಲ್ಲಿ ಅವರು ಮಾಡ್ತಾ ಇರುವಂಥ ಧಾರ್ಮಿಕ ಅನುಷ್ಠಾನ ಅದು. ಅನುಷ್ಠಾನದ ಭಾಗವಾಗಿ ಬಹುಶಃ ಏನು ದೇವಸ್ಥಾನಗಳ ಭೇಟಿ ಅಂತ ಇರುತ್ತೆ, ಊಟ ಉಪಚಾರದ ವಿಷಯದಲ್ಲಿ ಕೆಲವು ಕಟ್ಟಳೆಗಳಿರ್ತವೆ, ನೆಲದ ಮೇಲೆ ಮಲ್ಕೊಳ್ಳೋದಕ್ಕೆ ಹೇಳ್ತಾರಂತೆ ಅಂಥ ಅನುಷ್ಠಾನ. ಅದ್ರ ಪೈಕಿ ಯಾವ್ಯಾವುದನ್ನು ಮಾಡ್ತಿದ್ದಾರೋ ಗೊತ್ತಿಲ್ಲ. ಒಟ್ಟಿನಲ್ಲಿ ದೇವಸ್ಥಾನಗಳ ಭೇಟಿಯನ್ನು ಮಾತ್ರ ಮುಂದುವರಿಸಿದ್ದಾರೆ. ಇವತ್ತು ಕೇರಳದಲ್ಲಿದ್ದರು. ಕೇರಳದ ಗುರುವಾಯೂರು ದೇವಸ್ಥಾನದಲ್ಲಿ ನರೇಂದ್ರ ಮೋದಿ ಅವರಿಗೆ ಕಮಲದ ಹೂಗಳಿಂದ ತುಲಾಭಾರ ಮಾಡಲಾಯಿತು ಇವತ್ತು. ಜೊತೆಗೆ ಕೇರಳದ ತ್ರಿಪ್ರಯಾರ ರಾಮಸ್ವಾಮಿ ದೇವಸ್ಥಾನದಲ್ಲೂ ಪೂಜೆ ನಡೀತು. ಇವತ್ತಿಡೀ ದಿವಸ ಕೇರಳದಲ್ಲೇ ಕಾರ್ಯಕ್ರಮ ಅವ್ರದ್ದು. ಬೆಳಗ್ಗೆ 8:30ಗೆ ಗುರುವಾಯೂರು ಶ್ರೀಕೃಷ್ಣ ದೇವಸ್ಥಾನದಲ್ಲಿ ಪೂಜೆ ಮಾಡಿದ್ರು. 8:40ಕ್ಕೆ ಕಮಲದ ಹೂವಿನಿಂದ ಗುರುವಾಯೂರು ದೇವಸ್ಥಾನದಲ್ಲಿ ನರೇಂದ್ರ ಮೋದಿ ಅವರಿಗೆ ತುಲಾಭಾರ ಮಾಡಲಾಯಿತು. 9 ಗಂಟೆಗೆ ನಟ ರಾಜಕಾರಣಿ ಸುರೇಶ್ ಗೋಪಿ ಪುತ್ರಿಯ ವಿವಾಹದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಭಾಗವಹಿಸಿದ್ರು. ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೆ ನಾನು, ಬಹಳ ವೈರಲ್ ಆಗಿದ್ದಾವೆ ದೃಶ್ಯಗಳು. 9:30ಗೆ ಗುರುವಾಯೂರ ಬಳಿಕ ತ್ರಿಪ್ರಯಾರ ಶ್ರೀರಾಮಸ್ವಾಮಿಯ ದರ್ಶನ ಪಡೆದ್ರು. 10 ಗಂಟೆಗೆ ಕೊಚ್ಚಿಯಲ್ಲಿ 4,000 ಕೋಟಿ ಅಭಿವೃದ್ಧಿ ಕಾಮಗಾರಿಗಳಿಗೆ 4,000 ಕೋಟಿ ರೂಪಾಯಿ ವೆಚ್ಚದ ಅಭಿವೃದ್ಧಿ ಯೋಜನೆಗಳಿಗೆ ಚಾಲನೆ ಕೊಟ್ಟರು. 11 ಗಂಟೆಗೆ ಬಿಜೆಪಿ ಬೂತ್ ಮಟ್ಟದ ಕಾರ್ಯಕರ್ತರ ಸಮಾವೇಶವನ್ನು ಮಾಡಿದ್ರು. ಇಲ್ಲಿ ರಾಜಕಾರಣವೂ ಇತ್ತು, ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನವೂ ಇತ್ತು, ಜೊತೆಗೆ ಮಂದಿರಗಳ ಭೇಟಿಯೂ ಇತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ. ಅದರಲ್ಲಿ ಮಾತಾಡಿದ್ರು, ಕಾಂಗ್ರೆಸ್ ಅನ್ನೋದು ಬರೀ ಘೋಷಣೆ ಮಾತ್ರ, ನಮ್ಮ ಸ್ಪಷ್ಟವಾದ ನೀತಿ ಮತ್ತು ನಿರ್ಧಾರದ ಪರಿಣಾಮ ದೇಶದಲ್ಲಿ ಗೋಚರಿಸ್ತಾ ಇದೆ. ಕಳೆದ 9 ವರ್ಷದಲ್ಲಿ 25 ಕೋಟಿ ಜನ ಬಡತನದಿಂದ ಹೊರಗೆ ಬಂದಿದ್ದಾರೆ. ದೇಶದಲ್ಲಿ 5 ದಶಕ ಕಾಂಗ್ರೆಸ್ ಕೇವಲ ಗರೀಬಿ ಹಟಾವೋ ಘೋಷಣೆ ಮಾಡ್ತಾ ಬಂತು. 9 ವರ್ಷದಲ್ಲಿ 25 ಕೋಟಿ ಜನರ ಜೀವನ ಬದಲಾಗಿದೆ, ಇದು ದೊಡ್ಡ ವಿಷಯ ಅಂತ ಹೇಳಿದ್ರು. ಇದು ನರೇಂದ್ರ ಮೋದಿಯವರ ಇವತ್ತಿನ ಕಾರ್ಯಕ್ರಮದ ವಿವರ. ಇನ್ನು 22ನೇ ತಾರೀಕಿನ ಒಂದ್ಸಲ ಕೇಳಿಸ್ಕೊಳ್ಳಿ.
बीजेपी सरकार की स्पष्ट नीति और निर्णयों का सकारात्मक असर आज देश में दिख रहा है। हाल में ही आई एक रिपोर्ट में आया है कि पिछले 9 वर्षों में देश में 25 करोड़ लोग, ये आंकड़ा याद रखिए, 9 वर्ष में 25 करोड़ लोग गरीबी से बाहर निकले हैं। जिस देश में 5 दशकों तक कांग्रेस जैसे दलों ने सिर्फ गरीबी हटाओ का नारा दिया, वहां सिर्फ 9 साल में लगभग 25 करोड़ लोगों का गरीबी से बाहर निकलना ये बहुत बड़ी बात है।
ಇನ್ನು 22ನೇ ತಾರೀಕು ಇಲ್ಲಿ ನಡೆಯಲಿರುವಂಥ ರಾಮ ಮಂದಿರದ ಲೋಕಾರ್ಪಣೆ ಮತ್ತು ರಾಮಲಲ್ಲಾನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮದಿಂದ ದೂರ ಉಳಿಯುವ ನಿರ್ಧಾರಕ್ಕೆ ಕಾಂಗ್ರೆಸ್ ಹೈಕಮಾಂಡ್ ಬಂದಿದೆ. ಅದಕ್ಕೆ ಕಾಂಗ್ರೆಸ್ಸಿನ ಒಳಗೆ ಮಿಶ್ರ ಪ್ರತಿಕ್ರಿಯೆಗಳಿದ್ದಾವೆ. ಇವತ್ತೊಂದು ಇಂಟ್ರೆಸ್ಟಿಂಗ್ ಪ್ರತಿಕ್ರಿಯೆ ಬಂದಿದೆ. ಡಾಕ್ಟರ್ ನಿರ್ಮಲ್ ಖತ್ರಿ, ಇಲ್ಲಿ ಇದು Ayodhya ಜಿಲ್ಲೆ ಅಂತ ಘೋಷಣೆ ಆಗೋದಕ್ಕಿಂತ ಮುಂಚೆ ಫೈಜಾಬಾದ್ ಜಿಲ್ಲೆ ಅಂತ ಆಗಿತ್ತು. Ayodhya ಫೈಜಾಬಾದ್ ಅಕ್ಕಪಕ್ಕದಲ್ಲಿದ್ದಾವೆ, ಫೈಜಾಬಾದ್ ಜಿಲ್ಲೆ ಅಂತಲೇ ಕರೀತಾ ಇದ್ರು. ಇದನ್ನು Ayodhya ಜಿಲ್ಲೆ ಅಂತ ಏನು ಮರುನಾಮಕರಣ ಮಾಡಲಾಗಿದೆ. ಫೈಜಾಬಾದ್ ಜಿಲ್ಲೆಯಾಗಿದ್ದ ಸಂದರ್ಭದಲ್ಲಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದ್ದಂಥ ಕಾಂಗ್ರೆಸ್ನ ಸಂಸದರಾಗಿದ್ದರು ಅವರು. ಜೊತೆಗೆ 2012ರಿಂದ 2016ರ ತನಕ ಉತ್ತರ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು ಡಾಕ್ಟರ್ ನಿರ್ಮಲ್ ಖತ್ರಿ ಅವರು. ಪ್ರಭು ಶ್ರೀರಾಮನ ಭಕ್ತನಾಗೋದು ಪಾಪ ಅಲ್ಲ, ನನಗೆ ಹೆಮ್ಮೆ ಇದೆ ಅಂದರು. ಅವರಿಗೆ ಆಹ್ವಾನ ಹೋಗಿದೆ. 22ನೇ ತಾರೀಕು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅಂತ ಆಹ್ವಾನ ಹೋಗಿದೆ. ಅವ್ರು ಹೇಳ್ತಾ ಇದ್ದಾರೆ, ನಾನು ತುಂಬ ಸಂತೋಷದಿಂದ ಆಹ್ವಾನವನ್ನು ಸ್ವೀಕರಿಸ್ತೀನಿ ಮತ್ತು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೀನಿ ಅಂತ. ಫೈಜಾಬಾದ್ ಲೋಕಸಭಾ ಕ್ಷೇತ್ರದ ಮಾಜಿ ಸಂಸದ ಡಾಕ್ಟರ್ ನಿರ್ಮಲ್ ಖತ್ರಿ ಅವರು 2012ರಿಂದ 16ರ ತನಕ 4 ವರ್ಷಗಳ ಕಾಲ ಉತ್ತರ ಪ್ರದೇಶ ಕಾಂಗ್ರೆಸ್ಸಿನ ಅಧ್ಯಕ್ಷರಾಗಿದ್ದರು. ಮಾತಾಡ್ತಾರವರು, ರಾಮನ ಭಕ್ತನಾಗೋದು ಪಾಪ ಅಲ್ಲ, ಹೆಮ್ಮೆ. ಭಗವಾನ್ ಶ್ರೀರಾಮನ ಭಕ್ತ ಆಗೋದು ಪಾಪ ಅಲ್ಲ. ನನಗೆ ಪ್ರಭು ಶ್ರೀರಾಮನ ಬಗ್ಗೆ ಇರುವ ಭಕ್ತಿಯ ಬಗ್ಗೆ ಹೆಮ್ಮೆ ಇದೆ. ನಾನು ಭಗವಾನ್ ಶ್ರೀರಾಮನ Ayodhya ನಿವಾಸಿ ಮಾತ್ರ ಅಲ್ಲ, ನನ್ನ ಜನ್ಮಸ್ಥಳ ಮತ್ತು ಕೆಲಸದ ಸ್ಥಳವೂ Ayodhya ಎಂಬ ಹೆಮ್ಮೆ ಇದೆ. ಎಲ್ಲ ಧರ್ಮದವರು ತಮ್ಮ ಇಷ್ಟ ದೈವಗಳ ಬಗ್ಗೆ ಹೆಮ್ಮೆ ಪಡಬೇಕು. ನನ್ನ ಹೃದಯದಲ್ಲಿ ಪ್ರಭು ಶ್ರೀರಾಮ ಹನುಮಾನ್ಜಿ ಇದ್ದಾರೆ. ನಿತ್ಯವೂ ಶ್ರೀರಾಮ ಹನುಮಾನ್ಜಿ ನೆನಪು ಮಾಡಿಕೊಳ್ತೇನೆ. ನನಗೆ ದೇವರಲ್ಲಿ ಭಕ್ತಿ ಮತ್ತು ನಂಬಿಕೆ ಎರಡೂ ಇದೆ. ಜನವರಿ 22ಕ್ಕೆ ಕಾಂಗ್ರೆಸ್ಸಿಗರು ಭಾಗವಹಿಸಬಾರದು ಎನ್ನುವ ಸೂಚನೆ ಬಂದಿಲ್ಲ. ಅವ್ರು ಹೇಳ್ತಾರೆ, ಹೈಕಮಾಂಡ್ ನಿರ್ಧಾರ ತಗೊಂಡಿದೆ, ನಾವು ಬರೋದಿಲ್ಲ ಅಂತ, ಬಟ್ ನಮಗೆಲ್ಲ ಭಾಗವಹಿಸಬಾರದು ಅಂತೇನು ಸೂಚನೆ ಇಲ್ಲ. ಯಾಕಂದರೆ ನಿನ್ನೆ ರಾಹುಲ್ ಗಾಂಧಿ ಅವರು ಮಾತನಾಡುವಾಗೂ ಹೇಳಿದ್ರು, ನಾವು ಹೋಗ್ತಾ ಇಲ್ಲ, ಅದು BJP ಕಾರ್ಯಕ್ರಮ, RSS ಕಾರ್ಯಕ್ರಮ. ಆದರೆ ಕಾಂಗ್ರೆಸ್ಸಿನ ಬೇರೆ ಯಾವುದಾದ್ರೂ ಮುಖಂಡರು ಹೋಗ್ತಾರೆ ಅಂದರೆ ಅವ್ರ ಪಾಡಿಗೆ ಅವ್ರು ಹೋಗಲಿ, ನಮ್ಮದೇನು ಅಭ್ಯಂತರ ಇಲ್ಲ. ಜೊತೆಗೆ ನಮ್ಮ INDIA ಮೈತ್ರಿಕೂಟದ ಸದಸ್ಯ ಪಕ್ಷಗಳವ್ರು ಯಾರು ಹೋಗ್ತಾರೆ ಅಂದರು ಅದಕ್ಕೂ ಕೂಡ ನಮ್ಮ ಅಬ್ಜೆಕ್ಷನ್ ಇಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದರು. ಬಹುಶಃ ಅದನ್ನೇ ಡಾಕ್ಟರ್ ನಿರ್ಮಲ್ ಖತ್ರಿ ರೆಫರ್ ಮಾಡ್ತಾ ಇದ್ದಾರೆ. ನಾವು ಹೋಗಬಾರ್ದು ಅನ್ನುವ ಸೂಚನೆ ಇಲ್ಲ. ಜನವರಿ 22ನೇ ತಾರೀಕು ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಭಾಗಿಯಾಗ್ತೀನಿ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಬಹುಶಃ ಅಂದರೆ ಟ್ವೀಟ್ ಮಾಡಿರುವಂಥದ್ದು ಇದು. ಇವರು ಡಾಕ್ಟರ್ ನಿರ್ಮಲ್ ಖತ್ರಿ ಅವ್ರಿಗೆ ಯಾವ ಲೆಕ್ಕಾಚಾರದಲ್ಲಿ ಆಹ್ವಾನ ಸಿಕ್ತು ಅಂತ ಯೋಚನೆ ಮಾಡ್ತಾ ಇದ್ದೆ ನಾನು. ಸ್ಥಳೀಯರು ಅನ್ನುವ ಕಾರಣಕ್ಕೆ Ayodhya ಗಣ್ಯರಿಗೆ ಆಹ್ವಾನ ಸಿಕ್ಕಿದೆ, ಇಕ್ಬಾಲ್ ಅನ್ಸಾರಿ ಅವರಿಗೆ ಆಹ್ವಾನ ಸಿಕ್ಕಿದೆ. ಈ ರೀತಿ ಸ್ಥಳೀಯ ಗಣ್ಯರು, Ayodhya ಯ ಮೂಲದವರು, ಅದಕ್ಕೋಸ್ಕರ ಆಹ್ವಾನ ಸಿಕ್ಕಿದೆ ಮತ್ತು ಭಾಗವಹಿಸ್ತೀನಿ ಅಂತ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ. ಇನ್ನು ಶರದ್ ಪವಾರ್ ಬರೋದಿಲ್ಲ ಅಂತೆ.
NCP ಪಕ್ಷದ ಮಹಾರಾಷ್ಟ್ರದ ನಾಯಕ, NCP ಪಕ್ಷದ ನಾಯಕ ಶರದ್ ಪವಾರ್ ಬರೋದಿಲ್ಲ ಅಂದರು. ರಾಜೀವ್ ಗಾಂಧಿ ಕಾಲದಲ್ಲೇ ಶಿಲಾನ್ಯಾಸ ಮಾಡಲಾಗಿತ್ತು, ಆದರೆ ಈಗ BJP RSS ರಾಮನ ಹೆಸರಿನಲ್ಲಿ ರಾಜಕೀಯ ಮಾಡ್ತಾ ಇದ್ದಾರೆ. ಅಯೋಧ್ಯೆಯಲ್ಲಿ ನಡೆಯುವ ಪ್ರಾಣ ಪ್ರತಿಷ್ಠಾಪನೆಗೆ ನಾವು ಭಾಗವಹಿಸೋದಿಲ್ಲ, ಮಂದಿರ ಕಾಮಗಾರಿ ಪೂರ್ಣಗೊಂಡ ನಂತರ ಅಯೋಧ್ಯೆಗೆ ಹೋಗ್ತೀವಿ ಅಂತ ಶರದ್ ಪವಾರ್ರ ಹೇಳಿಕೆ. NCP ನಾಯಕ ಮತ್ತು ಲಾಲು ಪ್ರಸಾದ್ ಯಾದವ್ ಅವರ ಫ್ಯಾಮಿಲಿಯ ನಿಲುವು ಏನು ಅನ್ನೋದು ಗೊತ್ತಿತ್ತು. ಯಾಕಂದರೆ ಇಬ್ಬರು ಮಕ್ಕಳು ಬಹಳ ಸ್ಪಷ್ಟವಾಗಿ ಈ ವಿಷಯದಲ್ಲಿ ಆಡಿದ ಮಾತುಗಳನ್ನು ಕೇಳಿಸ್ಕೊಂಡ್ರೆ, ಒಬ್ಬ ಮಗ ಬಿಹಾರದ ಉಪಮುಖ್ಯಮಂತ್ರಿ, ಈಗ ಅವ್ರು ಹೇಳಿದ್ರು ಏನು ಹಸುವಾದರೆ ಮಂದಿರಕ್ಕೆ ಹೋಗೋಕ್ಕಾಗತ್ತಾ, ಹುಷಾರಿಲ್ಲ ಅಂದರೆ ಮಂದಿರಕ್ಕೆ ಹೋಗೋಕ್ಕಾಗತ್ತಾ, ರಾಮನಿಗೆ ಇವರು ಮನೆ ಕಟ್ಟಿಸ್ಕೊಡ್ತಾ ಇದ್ದಾರಂತೆ ಇತ್ಯಾದಿ ಇತ್ಯಾದಿ. ಇನ್ನೊಬ್ಬ ಮಗ ಬಿಹಾರದ ಸಚಿವ ತೇಜ್ ಪ್ರತಾಪ್ ಯಾದವ್ ಅವರು ಕೂಡ ರಾಮನನ್ನ ಕನಸಿನಲ್ಲಿ ಬಂದು ಹೇಳಿದ್ದಾರೆ 22ನೇ ತಾರೀಕು ನಾನು ಅಯೋಧ್ಯೆಗೆ ಹೋಗೋದಿಲ್ಲ ಅಂತಂದರೆ ಅದನ್ನು ವ್ಯಂಗ್ಯ ಅನ್ಕೊಳ್ಳಿ, ಉಡಾಫೆ ಅನ್ಕೊಳ್ಳಿ, ಆ ರೀತಿಯ ಮಾತುಗಳನ್ನು ಆಡಿದ್ರು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.